ನನಗೆ ದುಡ್ಡು ಗಿಡ್ಡು ಏನು ಬೇಡ ದೇವ್ರೆ, ನನ್ನ ಗಂಡನ್ನ ಯಾವುದೇ ರೀತಿ ಅವ್ರು ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗದ ರೀತಿನಲ್ಲಿ ಅವ್ರನ್ನ ಕಾಪಾಡಪ್ಪ ಅನ್ನೋದನ್ನೇ ನನಗೆ ಬೇಡ್ಕೊಳ್ಳೋಂಗಾಯ್ತು. ನನಗೆ ಅನ್ನ ಹಾಕಿದ್ದು, ನನ್ನ ಮಕ್ಳದ್ದು ಎಜುಕೇಷನ್ನು, ಈಗ ನಾವೇನು ನಾನು ಇಲ್ಲಿ ಕೂತಿದ್ದೀನೋ, ನನ್ನ ಪ್ರತಿಯೊಂದು ನನ್ನ ಅಸ್ತಿತ್ವನೇ ನಾವು ತಿನ್ನೋ ಒಂದು ಅಗಳು ಅನ್ನದಿಂದ ಹಿಡ್ದು ಪ್ರತಿಯೊಂದನ್ನು ಕೂಡ ನಮ್ಮದು ಅಂತ ನಾವು ಸಂಪಾದನೆ ಮಾಡ್ಕೊಂಡಿದ್ದು ಆ ಹೋಟ್ಲಿಂದ ಕೂಡ. Next ಏನು ಅನ್ನೋದು ಒಂದು ಭಯ ಇದೆ. Welcome back to my channel. ಇವತ್ತು ದಿನ ಬಂದು ಬುಧವಾರ, ಹೊಸ ವರ್ಷ, ಹೊಸ ವರ್ಷ ಅಂದ್ಕೊಂಡು ಹೊಸ ವರ್ಷ ಹೊಸ ದಿನಗಳು. ಆದರೆ ಅದು ನಮ್ಮ ಜೀವನದಲ್ಲಿ ಎಷ್ಟು ಹೊಸತನ ಆಗಿದೆ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಇವತ್ತಿನ ವಿಡಿಯೋದಲ್ಲಿ. ಇವತ್ತಿಗೆ 8 ದಿನದಲ್ಲಿ ನಮ್ಮ ಹೋಟ್ಲು ಹೊಡೆದು ಕಂಪ್ಲೀಟಾಗಿ ಮುಗಿಸಿದ್ರು ನೋಡಿ. 8 ದಿವಸ ಹಾಗೇ ಹೋಯ್ತು. ನನಗೆ ಕ್ಯಾಮ್ರಾ ಮುಂದೆ ಕುತ್ಕೊಂಡು ವೀಡಿಯೋ ಮಾಡಲಿಕ್ಕೆ ನೋಡಿ ನನಗೆ 8 ದಿವಸ ಬೇಕಾಯಿತು. ಈಗ ನಮ್ಮನೆ ಪರಿಸ್ಥಿತಿ ಹೇಗಿದೆ ಮತ್ತು ತುಂಬ ಜನ ಕಮೆಂಟ್ಸ್ ಕೂಡ ಹಾಕಿದ್ದೀರಿ, ಅವ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ ವಿಡಿಯೋದಲ್ಲಿ. ಮತ್ತು ಒಂದು ವಾಟ್ಸಪ್ನಲ್ಲಿ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಇಟ್ಕೊಂಡಿದ್ದೆ, ಅದಕ್ಕೂ ಕೂಡ ತುಂಬ ಜನ ರಿಪ್ಲೈ ಮಾಡಿದರು, ಬೇಜಾರ ಮಾಡ್ಕೋಬೇಡಿ, ಸಮಾಧಾನವಾಗಿರಿ ಅಂತ. ಅವ್ರಿಗೂ ಕೂಡ ನಾನು thanks ಹೇಳಿದೆ. ಕೆಲವೊಬ್ಬರು ನಮ್ಮವರು ಕಷ್ಟ ಇದ್ದಾಗ ನಮಗೊಂದೆರಡು ಸಮಾಧಾನದಲ್ಲಿ ಮಾತು ಆಡಬಹುದೇನೋ, ಇವರು ನಮ್ಮ ಜೊತೆ ಇರ್ತಾರೇನೋ ಕಷ್ಟ ಸುಖದಲ್ಲಿ ಅಂತ ಅಂದ್ಕೊಂಡಿದ್ದ ಜನಗಳು ಕೂಡ ಅವರೇನು ಅಂತಲೂ ಕೂಡ ತೋರಿಸ್ಕೊಟ್ರು. ಮತ್ತು ಕೆಲವೊಬ್ಬರು ವ್ಯಂಗ್ಯವಾಗೂ ಕೂಡ ಮಾತಾಡಿದರು. ಅಂದರೆ ಹಾಂ ಹೋಟ್ಲ್ ಹೋಗೈತೆ, ಏನು ಸ್ವಂತ ಹೋಟ್ಲಾ, ಅದಕ್ಕೆ ಯಾಕೆ ಇಷ್ಟೊಂದರೆ ಫೀಲ್ ಮಾಡ್ಕೋಬೇಕು, ಇದಲ್ಲ ಅಂದರೆ ಇನ್ನೊಂದು ಇನ್ನೊಂದು ನಡೆಸ್ಬೋದಲ್ಲ, ಅದಕ್ಕೆ ಯಾಕೆ ಇಷ್ಟೊಂದು ಅಪ್ಸೆಟ್ ಆಗಬೇಕು ಅಂತಲೂ ಕೂಡ ಮಾತಾಡಿದರು. ಅದು ನಮಗೆ ಗೊತ್ತು, ಅದು ಬಾಡಿಗೆ ಹೋಟ್ಲಾದರೂ ಕೂಡ 1999 98ಅಲ್ಲಂತೆ ಅವ್ರು ಬಂದಿದ್ದು. ಓನರ್ ಸೇಟೇನೆ ಹೇಳ್ತಾಯಿದ್ರು, 26 ವರ್ಷ ಆಯ್ತಲ್ಲ ನೀನು ಬಂದು, 25-26 ವರ್ಷ ಆಗಕ್ಕೆ ಬಂತು, ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ಅಂತ. ಒಂದು ಫೋಟೋನು ಕೂಡ ಇದೆ, ನನಗೆ ಫೋಟೋ ನೋಡಿ ನಾನು ಹಾಕ್ತೀನಿ ಸ್ಕ್ರೀನ್ ಮೇಲೆ. ನಮ್ಮ ಯಜಮಾನ್ರು ಎಷ್ಟು ಚಿಕ್ಕೋರಿದ್ರು ಆ ಹೋಟೆಲ್ಗೆ ಬಂದಾಗ ಅಂತ. ಏಕೆಂದರೆ ಅವರು ಅಲ್ಲಿ ಕೆಲಸ ಮಾಡೋಕ್ಕೆ ಅಂತ ಸೇರಿಕೊಂಡಿದ್ದು. ಕೆಲಸ ಮಾಡೋಕ್ಕೆ ಅಂತ ಸೇರ್ಕೊಂಡು, ಅಯ್ಯೋ ಒಳ್ಳೆ ಹುಡುಗ, ಒಂದೊಳ್ಳೆ ನಿಯತ್ತಲ್ಲಿ ಕೆಲಸ ಮಾಡ್ತಾನೆ, ನಂಬಿಕೋಸ್ತ ಹುಡುಗ ಅಂದ್ಬಿಟ್ಟು ನೀನೇ ನಡ್ಸ್ಕೊ ಅಂತ ಅಂದ್ಬಿಟ್ಟು ಕೊಟ್ಟಿದ್ದು. ಅವ್ರೇನು 17 ವರ್ಷದ ಹುಡುಗ ಆಗಿದ್ರಂತೆ, ಅಷ್ಟು ಚಿಕ್ಕದ್ರಲ್ಲಿ ಆ ಹೋಟ್ಲಿಗೆ ಅವ್ರು ಸೇರಿಕೊಂಡಿದ್ದು. ಆಮೇಲೆ ನಾನು ಮದುವೆಯಾಗಿ ಬಂದ ಮೇಲೂ ಕೂಡ ನಾನು ಮೊದಲು ಹೋಗಿದ್ದು ಅದೇ ಹೋಟ್ಲಲ್ಲಿ. ನನಗೆ ಅನ್ನ ಹಾಕಿದ್ದು, ನನ್ನ ಮಕ್ಳದ್ದು ಎಜುಕೇಷನ್ನು, ಈಗ ನಾವೇನು ನಾನು ಇಲ್ಲಿ ಕೂತಿದ್ದೀನೋ, ನನ್ನ ಪ್ರತಿಯೊಂದು ನನ್ನ ಅಸ್ತಿತ್ವನೇ ನಾವು ತಿನ್ನೋ ಒಂದು ಅಗಳು ಅನ್ನದಿಂದ ಹಿಡ್ದು ಪ್ರತಿಯೊಂದನ್ನು ಕೂಡ ನಮ್ಮದು ಅಂತ ನಾವು ಸಂಪಾದನೆ ಮಾಡ್ಕೊಂಡಿದ್ದು ಆ ಹೋಟ್ಲಿಂದ. ಇಲ್ಲ ಅಪ್ಪ ಅಮ್ಮ ಕೊಟ್ಟಿದ್ದ ಆಸ್ತಿಯಿಂದ ಅಲ್ಲ, ಅಥವಾ ಇನ್ಯಾರೋ ಬೇರೆಯಿಂದ ಸಿಕ್ಕಿದ್ದದ್ರಲ್ಲ. ನಮ್ಮ ಹತ್ರ ಇರೋ ಒಂದು 5 ಪೈಸಾನೂ ಕೂಡ ನಾವು ಹಾಕೋ ಬಟ್ಟೆಯಿಂದ ಹಿಡ್ದು, ನಾವು ಹಾಕೋ ತಿನ್ನೋ ಅನ್ನದಿಂದ ಹಿಡ್ದು, ನನ್ನ ಮಕ್ಕಳು ಫೀಸಿಂದ ಹಿಡ್ದು, ನನ್ನ ಮಕ್ಳದ್ದು ಭವಿಷ್ಯಕ್ಕೆ ನಾವೇನಾದರೂ ಒಂದು ಚೂರು ಪಾರು ನಾವೇನೋ ಒಂದು ಮಾಡಿದ್ದೀವಿ ಅಂದರೆ ಅದೆಲ್ಲ ಬಂದಿದ್ದು ಆ ಹೋಟೆಲಿಂದ.
ಹಾಗಾಗಿ ಈಗ ಕೆಲವೊಬ್ರು ಇರ್ತಾರೆ, 5-5 ವರ್ಷ 3-3 ವರ್ಷಕ್ಕೂ ಕೂಡ ಒಂದು ವ್ಯಾಪಾರ ಅಂತ ಅನ್ನೋರು ಈಗ ಒಂದು 3 ವರ್ಷ ಇರ್ತಾರೆ, ಮತ್ತು ಇನ್ನೊಂದು ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗ್ತಾರೆ, ಮತ್ತು ಇನ್ನೊಂದು ಜಾಗಕ್ಕೆ ಹೋಗ್ತಾರೆ. ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಅವ್ರಿಗೆ ಅಷ್ಟು ಅಟ್ಯಾಚ್ ಇರೋದಿಲ್ಲ ಆ ಜಾಗದ ಮೇಲೆ, ಯಾವುದೇ ಒಂದು ವಸ್ತು ಮೇಲಾಗಿರ್ಬೋದು. ಅಂದರೆ ನಮಗೆ ಹೊಸ ಹೊಸದಾಗಿ ಬರ್ತಾ ಇದೆ ಆ ಜಾಗಕ್ಕೆ ಅಂದಾಗ ನಮ್ಗೆ ಅಷ್ಟು ಅಟ್ಯಾಚ್ ಆಗಲ್ಲ. ಆದರೆ ನಮ್ಗೆ 25-26 ವರ್ಷದಿಂದ ನಾವು ಅದೇ ಜಾಗದಲ್ಲಿ ಇದ್ದು, ಮೊದಲೇ ಹೇಳಿದ ರೀತಿ ನಾನು ತಿನ್ನೋ ಒಂದು ಅಗಳು ಅನ್ನನೂ ಕೂಡ ನಾವು ಅದರಿಂದಲೇ ದುಡ್ಕೊಂಡಿದ್ದ ಹೊರತು ಯಾರು ಕೂಡ ತಂದೆ ತಾಯಿ ಮಾಡಿದ ಆಸ್ತಿಯಿಂದ ಅಲ್ಲ, ಅಥವಾ ತಂದೆ ತಾಯಿ ತಗೊಳ್ಳಿ ನೀವೇನೋ ಒಂದು ಮುಂಬೈನಲ್ಲಿ ಜೀವನ ಕಟ್ಕೋತಾ ಇದ್ದೀರಿ ಶುರು ಮಾಡಿ ಅಂತ ಅಂದ್ಬಿಟ್ಟು ಯಾರು ಕೂಡ ನಮಗೆ 1 ರೂಪಾಯಿ ಅಂತ ಯಾರಿಗ್ಯಾರು ಸಹಾಯ ಮಾಡೋದಿಲ್ಲ. ಸುಮ್ಮನೆ ಯಾರು ಕೂಡ ಸಹಾಯ ಮಾಡೋದಿಲ್ಲ. ಆದರೆ ಈಗ ನೋಡಿ, ಈಗ ತಂದೆ ತಾಯಿ ಅಂದಮೇಲೆ ಈಗ ನಮ್ದು ಕರ್ತವ್ಯ, ಈಗ ನಾನು ಹೆಂಗೆ ನನ್ನ ಮಕ್ಳಿಗೆ ಮಾಡ್ತಾ ಇದ್ದೀವಿ ಕಷ್ಟಪಟ್ಟು, ಹಾಗೇನೆ ಅವ್ರಿಗೆ ಅವರಪ್ಪ ಅಮ್ಮ ಕಷ್ಟಪಟ್ಟು ಏನು ಕೊಟ್ಟಿದ್ದಲ್ಲ ಅದು, ಆಯ್ತಾ? ಎಲ್ಲನೂ ಕೂಡ ಆ ಹೋಟೆಲಿಂದಲೇ ನಮ್ಮದು. ಈಗ ಏನೋ ಒಂದು ಈ ಊರಿನಲ್ಲಿ ಅಣ್ಣ ಅಂದರೆ ಯಾರೋ ಒಬ್ಬರು ಒಂದು ಗುರುತಿಸ್ತಾರೆ ಅಂತ ಅಂದರೆ ಅದು ಆ ಹೋಟೆಲಿಂದಲೇ. ಹಾಗಾಗಿ ನಮ್ಗೆ ಅಷ್ಟು ಮನಸ್ಸಿಗೆ ಹತ್ರವಾಗಿತ್ತು ಅದು. ಜೀವನ ಅಂತ ಕೊಟ್ಟಿದ್ದು ಅದು ಜಾಗ. ಹಾಗಾಗಿ ನಮಗೆ ಅಷ್ಟೊಂದು ಅಟ್ಯಾಚು, ನಮಗೆ ಬೇರೆ ಇನ್ನೇನು ಗೊತ್ತೇ ಇಲ್ಲ ಅದು ಬಿಟ್ಟರೆ. ಹಾಗಾಗಿ ನಮ್ಗೆ ಅಷ್ಟೊಂದು ದುಃಖ ಆಯಿತು ಹೊರತು ನಾವೊಂದು ತೋರಿಕೆಗಾಗಿರ್ಬೋದು, ನಾಟಕಕ್ಕಾಗಿರ್ಬೋದು ನಾವು ದುಃಖ ಮಾಡ್ಕೊಳ್ಳೇ ಇಲ್ಲ. ಈಗ ಅಂದರೆ ಈಗ ನೋಡಿ 8 ದಿನ ಆಯಿತು, 8 ದಿನದಿಂದ ನನ್ನ ಗಂಡನ ಕೆಲಸನೇ ಇಲ್ಲ. ಆ ವ್ಯಾಪಾರಕ್ಕೆ ತಕ್ಕಾಗಿ ನಮ್ಮದು ಕಮಿಟ್ಮೆಂಟ್ಗಳಿತ್ತು, ಆ ವ್ಯಾಪಾರಕ್ಕೆ ತಕ್ಕಾಗಿ ನಮ್ಮದು ಜೀವನ ಶೈಲಿ ಇತ್ತು, ಆ ವ್ಯಾಪಾರಕ್ಕೆ ತಕ್ಕಾಗಿ ನಾವು ಜೀವನ ಮಾಡ್ತಾಯಿದ್ವಿ, ಅದ್ರ ತಕ್ಕಾಗಿ ಕಮಿಟ್ಮೆಂಟ್ಗಳು ನಡ್ಕೊಂಡು ಹೋಯ್ತಿತ್ತು. ಈಗೆಲ್ಲ ಫುಲ್ ಕಂಪ್ಲೀಟಾಗಿ ಬಂದಾಗಿದೆ. ಮೂರನೇ ಆದಾಯನೇ ಇಲ್ಲ. ನಿಮಗೆಲ್ಲ ಗೊತ್ತು, ನಾನೊಬ್ಳು ಹೌಸ್ ವೈಫು, ಎಲ್ಲ ನನ್ನ ಗಂಡ ದುಡಿಯೋದ್ರಿಂದಲೇ ನಮ್ಮ 4 ಜನದ್ದು ಊಟ ತಿಂಡಿ ಜೀವನ, ಮಕ್ಕಳು ಫೀಸ್, ಪ್ರತಿ ತಿಂಗಳದ್ದು ಏನೇನಿದೆ ಅದೆಲ್ಲ ಅವರಿಂದಲೇ ನಡಿಬೇಕು. ಹಾಗಾಗಿ ನಮ್ಗೆ ಅಷ್ಟು ದುಃಖ ಆಗುತ್ತೆ ಅನ್ನಿಸ್ತದೆ. ಅಂದರೆ ನಮ್ಮದು ಜೀವನದ ಒಂದು ಭಾಗನೇ ಯಾರೋ ಕಿತ್ಕೊಂಡು ಹೋಗ್ಬಿಟ್ರಪ್ಪ ಅನ್ನೋಷ್ಟು ಪರಿಸ್ಥಿತಿ ನಮ್ಮದು ಆಗಿತ್ತು ಈ 8 ದಿನ. ಅಂದರೆ ಈಗಲೂ ಕೂಡ ಆಗ್ತದೆ, ನೆನ್ಪು ಮಾಡ್ಕೊಳಕ್ಕೆ ಆಗದೆ ಇರೋವಂಥ ಸಿಚುವೇಶನ್ ಅದು. ನನಗೆ ನೆನ್ಪು ಮಾಡ್ಕೊಳ್ಳೋಕ್ಕೂ ಕೂಡ ಇಷ್ಟ ಇಲ್ಲ ಅದು ಅದ್ರ ಬಗ್ಗೆ. ಅಂದರೆ ಎಲ್ಲಿಗೆ ಹೋದರೂ ಅಣ್ಣ ಅಣ್ಣ ಅನ್ನೋರು, ಎಲ್ಲೋದ್ರೂ ಕೂಡ ನೀವು ಎಲ್ಲಿರೋದು ಅಂತಂದರೆ ನನ್ನ ಮನೆ ಅಡ್ರೆಸ್ ಹೇಳಿದ್ರೆ ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಅದೇ ನಮ್ಮ ಹೋಟೆಲ್ ಅಡ್ರೆಸ್ ಇದ್ದರೆ ಹಾಂ ಅಣ್ಣ ಅವ್ರ ಹೆಂಡ್ತಿನ ಅಂತ. ಅಷ್ಟು ವರ್ಷ ಆಗಿತ್ತು ಅವರಲ್ಲಿ, ಅಷ್ಟು ಒಂದು ಹೆಸರಾಗಿರ್ಬೋದು ಎಲ್ಲ ಸಂಪಾದನೆ ಮಾಡಿದ್ದು ನಾವು ಆ ಜಾಗದಿಂದ, ಹೋಟೆಲಿಂದ. ಹಾಗಾಗಿ ಮತ್ತು ಇನ್ನೊಂದು ಅಂದರೆ ಈಗ ಹೊಸದು ವ್ಯಾಪಾರ ಶುರು ಮಾಡಿದ್ರು ಕೂಡ ಅಂಥ ಓನರ್ ಯಾರೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ನಮಗೆ ಜೀವನದಲ್ಲಿ.
ಪ್ರತಿಯೊಬ್ಬರು ಹೇಳ್ತಿರ್ತಾರೆ, 5-5 ವರ್ಷ ಆದಮೇಲೆ ಯಾರು ಜಾಗ ವ್ಯಾಪಾರ ಮಾಡೋಕ್ಕೆ ಕೊಡೋದೇ ಇಲ್ಲ, ಬಾಡಿಗೆ ಜಾಸ್ತಿ ಮಾಡ್ತಾರೆ. ಮತ್ತು ಯಾರಾದರೂ ಹೆಚ್ಚು ಬಾಡಿಗೆ ಕೊಡೋಕೆ ಯಾರಾದರೂ ಬಂತು ಅಂತಂದರೆ ಅವ್ರನ್ನ ಖಾಲಿ ಮಾಡಿಸ್ಬಿಡ್ತಾರೆ ನೆಪ ಮಾಡಿ. ಹಾಗಾಗಿ ಎಲ್ಲ ವ್ಯವಹಾರದಲ್ಲಿ ಎಷ್ಟು ಕಟ್ಟುನಿಟ್ಟಾಗಿ ಮಾತಾಡ್ತಾರೆ ಅಂದರೆ ದುಡ್ಡಿಗೋಸ್ಕರನೇ ಪ್ರತಿಯೊಂದು ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ. ಏಕೆಂದರೆ ನಾವು ಕೂಡ 15 ಒಂದು ತಿಂಗಳಿಂದ ಸುತ್ತುತ್ತಾ ಇದ್ದೀವಲ್ಲ ಅಂಗಡಿ ಹುಡಿಕೊಂಡು. ಆಗ ಓನರ್ ಮಾತಾಡೋ ಮಾತು ನೋಡಿದ್ರೆ ಪ್ರಪಂಚ ನಿಂತಿರೋದೇ ಹಣದಿಂದ. ಏಕೆಂದರೆ ಆ ಹಣ ಕೊಟ್ಟಿದ್ದು ನಮ್ಗೆ ಜಾಗ, ಒಂದು ಗೌರವ, ಒಂದು ಪ್ರತಿಯೊಂದೂ. ಹಾಗಾಗಿ ನಮ್ಗೆ ಅಷ್ಟು ಅಟ್ಯಾಚ್ ಇದೆ ನಮಗೆ. ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ವೇನೋ ಅಂದರೆ ನಾನು ಅಂದ್ಕೊಂಡಿರಲಿಲ್ಲ ಹೊಡಿತದೆ ಅಂತ ಯಾವುದೋ ಒಂದು ಮೂಲೆಯಲ್ಲಿ ಅನ್ಸೋದು. ಏಕೆಂದರೆ ಇದು 10 ವರ್ಷದಿಂದ ಹೇಳ್ಕೊಂಡು ಬರ್ತಿರೋದ್ರಿಂದ ಈಗ ಒಂದು 2 ವರ್ಷದ ಹಿಂದೆನೂ ಕೂಡ ಅದು ಹೈಕೋರ್ಟು ಇದಕ್ಕೋಗಿತ್ತು, BKCಗೆ ಬಿ ಹೋಗಿತ್ತು, ಮತ್ತೆ ಬಾಂದ್ರಕ್ಕೆ ಬಂತು. ಹಾಗಾಗಿ ನಮ್ಗೆ ಅಷ್ಟು ಫೀಲಿಂಗ್ ಆಗ್ತದೆ ಹೊರತು ಬೇರೆ ಇನ್ನೇನು ಇಲ್ಲ. ಈಗ ಮತ್ತೆ ಈಗ ಏನು ನಡೀತಿದೆ, ಹೇಗೆ ನಡೀತಿದೆ ನನ್ನ ಮನೆ, ಅದು ನಮಗೆ ಗೊತ್ತು. ನಮ್ದು ಕಮಿಟ್ಮೆಂಟ್ಗಳು ನಾವು ಅಂದ್ಕೊಂಡಿದ್ದು ಒಂದು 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 ತಿಂಗಳು 2 ತಿಂಗಳಿಗೆ ನಮಗೆ ಕಮಿಟ್ಮೆಂಟ್ಗೆ ಆಗುವಷ್ಟು ನಮ್ದು ಎಲ್ಲ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆದರೂ ಕೂಡ ನೆಕ್ಸ್ಟ್ ಏನು ಅನ್ನೋದು ಒಂದು ಭಯ ಇದೆ. ಇಲ್ಲ, ಸುಮ್ಮನೆ ಅಂತೂ ಕುತ್ಕೊಳ್ಳೋರಲ್ಲ, ಏನೋ ಒಂದು ಮಾಡ್ತಾರೆ ವ್ಯವಸ್ಥೆನ, ಏನೋ ಒಂದು ನಮಗೆ ಅಂತ ಭಗವಂತ ಯಾವುದೋ ಒಂದು ದಾರಿ ಇರುತ್ತೆ, ಅದು ಬೇರೆ ವಿಷಯ. ಆದರೆ ಈ ಜನಗಳು ಕೆಲವೊಬ್ಬರು, ಹಾಂ ಬಾಡಿಗೆ ಅಂಗಡಿ ಅಲ್ವಾ, ಅದಕ್ಕೆ ಯಾಕೆ ಇಷ್ಟೊಂದರಿ ಇದು ಮಾಡ್ಕೋಬೇಕು ಹಂಗೆ ಮಾತಾಡಿದರು, ಒಂಥರ ಚುಚ್ಚದಾಗಿ ಮಾತಾಡಿದರು. ಪರವಾಗಿಲ್ಲ, ಜನಗಳ ಬಾಯಂತೂ ಮುಚ್ಚಿಸೋಕ್ಕಾಗಲ್ಲ, ಆಡ್ಕೊಳ್ಳೋರು. ಆದರೆ ಅದು ಸಮಯ ಇದೆ, ಅವ್ರು ಆಡ್ಕೋತಾರೆ, ಆಡ್ಕೊಳ್ಳಿ. ಆದರೆ ಒಂಥರ ನೋವಾಗ್ತದೆ. ಈಗಲೂ ಕೂಡ ಆ ಜಾಗಕ್ಕೆ ಹೋದರೆ ಒಂಥರ ಅನ್ನಿಸ್ತದೆ. ಈಗಲೂ ಕೂಡ ನನ್ನ ಗಂಡ ಅಲ್ಲೇ ಸುತ್ತುತ್ತಾರೆ, ಮಧ್ಯಾಹ್ನ ಹೋಗ್ತಾರೆ, ಅಲ್ಲೇ ಸುತ್ತುತ್ತಿರ್ತಾರೆ, ಅಲ್ಲೇ ಸುತ್ತ ಮನೆಯಲ್ಲಿ ಅವ್ರಿಗೆ ಇರೋಕ್ಕಾಗ್ತಾ ಇಲ್ಲ. ಮತ್ತು ಎಲ್ಲಿಗೆ ಹೋಗ್ತಿದ್ರಿ? ಹಾಂ, ಹೋಟ್ಲ್ ಹತ್ರ ಅಲ್ಲಿ ಇಲ್ಲಿ ಅದು ಜನಗಳಿಗೆಲ್ಲ ಫೋನ್ ನಂಬರ್ ಕೊಡ್ತೀನಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ವ್ಯಾಪಾರ ಶುರು ಮಾಡ್ತೀನಿ, ಇಲ್ಲಿ ಎಲ್ಲಾದರೂ ನೋಡ್ತಾ ಇದ್ದೀನಿ, ಸಿಗ್ತದೆ ಬನ್ನಿ ಅಂತ ಹೇಳ್ತೀನಿ ಅಂತ. ಏನೋ ಒಂಥರ ಒಂದು 3 ದಿವಸ ಅಂತೂ ನನಗೆ ಅಪ್ಪ ದೇವರೇ, ನನಗೆ 3 ದಿವಸ ಹೆಂಗೆ ಅನ್ನಿಸ್ತು ಗೊತ್ತಾ? ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ, ನನಗೆ ದುಡ್ಡು ಗಿಡ್ಡು ಏನು ಬೇಡ ದೇವ್ರೆ, ನನ್ನ ಗಂಡನ್ನ ಯಾವುದೇ ರೀತಿ ಅವ್ರು ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗದ ರೀತಿನಲ್ಲಿ ಅವ್ರನ್ನ ಕಾಪಾಡಪ್ಪ ಅನ್ನೋದನ್ನೇ ನನಗೆ ಬೇಡ್ಕೊಳ್ಳೋಂಗಾಯ್ತು. ಅವ್ರೊಂಥರ ಬೇರೆ ಥರನೇ ಅಪ್ಸೆಟ್ ಆಗಿ ಬೇರೆ ಥರನೇ ಮಾತಾಡ್ತಿದ್ದಾರೆ. ಒಂಥರ ಒಂದೊಂದು ಸಲ ತುಂಬ ಕೋಪ, ಒಂದೊಂದು ಸಲ ತುಂಬ ಹ್ಯಾಪಿ, ಒಂದೊಂದು ಸಲ ಸುಮ್ಮನೆ ಮಲಗಿಬಿಡೋದು 2 ಗಂಟೆವರೆಗೂ. ಆಮೇಲೆ ಅವ್ರಿಗೆ BP ಮಾತ್ರೆ ಬೇರೆ ಬೆಳಗ್ಗೆ ಕುಡಿಬೇಕು, ಮಾರ್ನಿಂಗ್ ಮಾತ್ರೆ 2 ಗಂಟೆಲಿ ಕುಡಿದ್ರೆ ಮತ್ತು ಬೆಳಗ್ಗೆ ಮಾತ್ರೆ ಯಾವಾಗ ಕುಡಿಸೋದು, ಇನ್ನು ನೈಟ್ ಮಾತ್ರೆ ಯಾವಾಗ ಕುಡಿಯೋದು? ಎಷ್ಟು ಟೆನ್ಷನ್ ಆಗ್ಬಿಡ್ತು ಅಂದರೆ ಹೆಂಡ್ತಿನ ನಿಜವಾಗ್ಲೂ ನಾವು ಹೆಂಡ್ತಿನದಿಂದ ನಾನು ಹೇಗೆ ಕಳೀತಾ ಇದ್ದೀನಿ ಮನೆಯಲ್ಲಿ ಅಂದರೆ.
ನಮ್ಮ ಮಕ್ಳುಗಳು ಕೇಳ್ತಾರೆ, ಅಮ್ಮ ಮುಂದೇನು ಮಮ್ಮಿ ಈ ಥರ ಆದರೆ ಹೆಂಗೆ ಮಾಡೋದು, ಹಂಗಾರೆ ನಾವು ತುಂಬ ಏನು ಬಡವರಾಗೋಗ್ಬಿಡ್ತೀವ, ನಮ್ಗಿನ್ನು ಕಷ್ಟನಾ ಮಮ್ಮಿ, ನಾನು ಏನೇನೋ ಆಸೆ ಇಟ್ಕೊಂಡಿದ್ದೀನಿ ಅಂದರೆ ಏನೋ ಒಂಥರ ಫೀಲಿಂಗಲ್ಲಿ ಹೇಳ್ಕೊಳ್ಳೋವಂಥದ್ದು. ಮಮ್ಮಿ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ, ನಾನು ಏನೋ ಒಂದು ಡ್ರೀಮ್ ಇತ್ತು ನನಗೆ, ಏನೋ ಒಂದು ಮಾಡಬೇಕು ಅಂತ, ಅದು ಆಗೋದಿಲ್ವ ಹಂಗಾದ್ರೆ, ಸರಿ ಬಿಡು, ಆದರೆ ಪರವಾಗಿಲ್ಲ ನಾನು ಬೇರೆ ಏನಾದರೂ ಮಾಡ್ತೀನಿ ಅಂತ ಅವಳು ಹೇಳ್ತಾಳೆ. ಮತ್ತು ಹೇಳ್ತಾಳೆ, ಮಮ್ಮ ನಾನು ಪಾರ್ಟ್ ಟೈಮ್ ಜಾಬಿಗೆ ಸೇರ್ಕೊಳ್ಳೋಣ, ಒಂದು 5-10 ಸಾವಿರ ಕೊಟ್ಟರು ಕೂಡ ನಿಮ್ಗೆ ಏನಾದರೂ ಅನುಕೂಲ ಆಗ್ಬೋದು. ಹಂಗೆಲ್ಲ ಪರಿಸ್ಥಿತಿ ಮ್ಯಾನೇಜ್ ಮಾಡ್ಬೋದು. ಮ್ಯಾನೇಜ್ ಮಾಡೋಂಗೆ ಪಾಪ ನಮ್ಮ ಯಜಮಾನ್ರು ಏನೋ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಒಂದು 2 ತಿಂಗಳು ಮಟ್ಟಿಗೆ ನಾವು ನಮ್ಮದು ಏನು ಕಮಿಟ್ಮೆಂಟ್ಗಳ ಅದನ್ನು ಮಾಡ್ಕೊಳ್ಳಿಕ್ಕೆ ನಾವು ಏನೋ ಒಂದು ಮಾಡ್ಕೊಂಡಿದ್ದೀವಿ. ಆದರೂ ನಮ್ಮ ಮಕ್ಕಳು ಬಾಯಲ್ಲಿ ಅಷ್ಟು ಫೀಲಿಂಗು, ಅಷ್ಟು ಇದು. ನನ್ನ ಮಗ ಎಕ್ದಮ್ ಅವನೇನು ಬಾಯ್ಬಿಟ್ಟು ಹೇಳೋದಿಲ್ಲ, ಆದರೆ ಅವನು ಇರೋ ರೀತಿ ನೋಡಿದ್ರೆ ಯಪ್ಪ ಏನಪ್ಪ ಅನ್ನಿಸ್ಬಿಡುತ್ತೆ. ನಾನು ಯಾವಾಗಲೂ ಕೂಡ ಟಿವಿ ಹಾಕೋದು ಒಂದು ಲಿಮಿಟ್ ಟೈಮ್ ಇತ್ತು. ಈ ಟೈಮ್ ಅಂದರೆ ಈ ಟೈಮ್ ಮಾತ್ರ ಟಿವಿ ಹಾಕೋದಿತ್ತು. ಊರಿಗೆ ಹೋಗೋದಕ್ಕಿಂತ ಮೊದಲು ರೀಚಾರ್ಜ್ ಹೋಗಿತ್ತು ಅಂತ ಟಿವಿನೂ ಕೂಡ ರೀಚಾರ್ಜ್ ಮಾಡಿಸಿರ್ಲಿಲ್ಲ. ನಾನು ತಕ್ಷಣ ರೀಚಾರ್ಜ್ ಮಾಡಿಸ್ದೆ. ನಮ್ಮ ಮಕ್ಳಿಗೆ, ಮಮ್ಮಿ ಈ ಸಲ ಏನು ಇಷ್ಟು ಬೇಗ ರೀಚಾರ್ಜ್, ಎನಿ ಟೈಮ್ ಟಿವಿ ನೋಡ್ತಾಯಿದ್ರು ಕೂಡ ನಾನು ಸುಮ್ಮನೆ ಇದ್ಬಿಡ್ತೀನಿ ನೋಡಲಿ ಅಂತ. ಯಾಕೆಂದರೆ ಟಿವಿ ಬಂದ್ ಮಾಡಿದ್ರೆ ಏನೋ ಒಂಥರ, ಅವರು ಅಕ್ಕ ತಮ್ಮ 2 ಗಂಟೆ 1 ಗಂಟೆವರೆಗೂ ಮಾತಾಡ್ತಾ ಇರ್ತವೆ, ಏನೋ ಏನೇನೋ, ಅವ್ರಿಗೂ ನಿದ್ದೆ ಬರೋದಿಲ್ಲ, ಒದ್ದಾಡ್ತಾ ಇರ್ತವೆ. ಇನ್ನು ಬೆಳಗ್ಗೆ ಎದ್ದರೆ 5 ಗಂಟೆಗೆ ಸ್ಕೂಲು. ಹೇಗಾಗಿದೆ ಅಂದರೆ ಅವ್ರದ್ದೇ ನಿದ್ದೆ ಫೋನ್ ಬರ್ತಾ ಇರ್ತದೆ ಸಂದುವ, ನಾನು ಮನೇಲಿದ್ದಾಗ ಏನು ಸುಮ್ಮನೆ ಏನಾದರೂ ಯೋಚನೆ ಮಾಡ್ತಾ ಇರ್ತಾಳೆ ಅಂತ. ಹೆಂಗಾಗಿದೆ ಅಂತಂದರೆ ಹುಡುಗರುಗಳಿದ್ದಾರೆ ಫ್ರೆಂಡ್ಸ್, ಹುಡುಗರುಗಳನ್ನ ಕಳ್ಕೊಳಕ್ಕೆ ಆಗೋದಿಲ್ಲ. ಯಾಕೆ ಗೊತ್ತಾ, ಈಗ ಅವರು ಅಲ್ಲಿ ಇಲ್ಲಿ ಸುತ್ತಾಡೋಕೆ ಹೋಗ್ತಾ ಇದ್ದಾರೆ, ಹೋಗ್ಬಿಡ್ತಾರೆ. ಅವ್ರನ್ನೇನು ನಾವೇನು ಬೆಳೆಸಿ ಇದು ಮಾಡಿ ಇಟ್ಕೊಂಡಿದ್ದೀವ? ಇಲ್ಲ ಅಲ್ವರ. ಅವರು ಕೂಡ ಸಂಬಳದಗೋಸ್ಕರನೇ ಇರೋದು. ಎಷ್ಟೇ ನಾವು ಪ್ರೀತಿ ತೋರಿಸ್ತೀವಿ ಅಂದ್ರೂ ಒಂದು 3-4 ಸಾವಿರ ಬೇರೆ ಜಾಗದಲ್ಲಿ ಸಿಗ್ತದೆ ಅಂತ ಅಂದ್ಬಿಟ್ರೆ ಹುಡುಗರು ಹೊಂಟೋಗ್ಬಿಡ್ತಾರೆ. ಇನ್ನು ನಮ್ಗೆ ಅಂಗಡಿ ಸಿಕ್ತು ಅಂದ್ಕೊಳ್ಳಿ, ಹುಡುಗರೇ ಇಲ್ಲ ಅಂತಂದರೆ ಓಪನ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ, ಮತ್ತೆ ಹುಡುಗರನ್ನ ಹುಡುಕ್ಬೇಕಾಗ್ತದೆ. ಹಾಗಾಗಿ ನನ್ನ ಸ್ಟಾಫ್ಗಳಿಗೆ ಮನೆಯಿಂದಲೇ ನೈಟ್ ಊಟ ಮತ್ತು ಮಧ್ಯಾಹ್ನದ ಊಟ ಮಾಡ್ಕೊಟ್ಟು ಕಳಿಸ್ತೀನಿ. ಬೆಳಗ್ಗೆ ತಿಂಡಿ ಅವ್ರು ಅಲ್ಲೇ ತಿನ್ಕೋತಾರೆ. ನಾ ಅಂಗಡಿ ಹುಡುಕ್ಬೇಕು, ಅದ್ರ ತಕ್ಕಾಗೆ ಹುಡುಕಾದ್ಮೇಲೆ ಅದು ಅಗ್ರಿಮೆಂಟಿಗೆ ತಕ್ಕ ಹಾಗೆ ನಮಗೆ ಫುಡ್ ಲೈಸೆನ್ಸ್ ಮಾಡಿಸ್ಬೇಕಾಗುತ್ತೆ. ಇನ್ನು ಸ್ವಿಗ್ಗಿ ಝೊಮ್ಯಾಟೊ ಏನಾದರೂ ಮಾಡ್ತೀವಿ ಅಂದರೆ ಅದ್ರ ತಕ್ಕಾಗೆಲ್ಲ ಮತ್ತು ಅಂಗಡಿನ ನಮಗೆ ತಕ್ಕಾಗಿ ರಿಪೇರಿ ಮಾಡಿಸ್ಕೋಬೇಕು. ಇನ್ನೂ ಒಂದು ತಿಂಗಳಾದರೂ ಆಗ್ಬೋದು ತಕ್ಷಣ ಅಂಗಡಿ ಸಿಕ್ಕಿದ್ರು ಕೂಡ. ನೋಡ್ತಾ ಇದ್ದೀವಿ, ಈಗ 2-3 ಅಂಗಡಿ ನಮ್ಗೆ ಇಷ್ಟ ಆಗಿದೆ, ಸ್ವಲ್ಪ ಬಾಡಿಗೆನಲ್ಲಿ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ನೋಡೋಣ ಹೇಗೆ ಅನ್ನಿಸ್ತದೆ ಅಂತ. ಸಿಕ್ಕಿದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ಫ್ರೆಂಡ್ಸ್ ನಿಜ ಹೇಳ್ತೀನಿ, ಕೆಲವೊಂದು ಸಲ ಅನ್ನಿಸ್ಬಿಡುತ್ತೆ ದುಡ್ಡೇನಿಲ್ಲ ಆರೋಗ್ಯ ಮುಖ್ಯ ಅಂತ. ಕೆಲವೊಂದು ಸಲ ಈ ಆರೋಗ್ಯ ಕಾಪಾಡ್ಕೋಬೇಕು ಅಂತಂದ್ರೂ ಕೂಡ ದುಡ್ಡೇ ಬೇಕು. ಈ ಎರಡು ಹೆಂಗಾಗ್ಬಿಟ್ಟಿದೆ ಅಂದರೆ ಒಂದು ನಾಣ್ಯದ ಎರಡು ಮುಖಗಳ ಥರ. ಆ ಜಾಗಕ್ಕೆ ಹೋದರೆ ಸಾಕು, ನಾನಂತೂ ಒಂದು ದಿವಸ ಬಿಟ್ಟು ಒಂದು ದಿವಸ ಹೋಗ್ತಲೇ ಇರ್ತೀನಿ. ಎಲ್ಲ ನೆಲಸಮಾದಂಗಾಗಿದೆ, ಮನಸ್ಸಿಗೆ ಎಷ್ಟು ಸಂಕಟ ಆಗ್ತದೆ ಗೊತ್ತಾ.